ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಕೆಂಗೇರಿ ರೈತ ಸೇವಾ ಸಂಘ ಸಭಾಂಗಣಕ್ಕೆ ಭೂಮಿ ಪೂಜೆ, ಡಿವಿಎಸ್ ಪರ ಎಸ್.ಟಿ.ಎಸ್ ಬೆಂಬಲಿಗರ ಬ್ಯಾಟಿಂಗ್, ಮಕ್ಕಳ ಪಾರ್ಕ್ ಸ್ಥಳ ಲೋಕಾರ್ಪಣೆ. ಕೆಂಗೇರಿಯ ರೈತ ಸೇವಾ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆ ಸೇರಿದಂತೆ ಹಲವು ಸಮಾರಂಭ ನಡೆಸಲು ಎರಡನೇ ಮಹಡಿಯಲ್ಲಿ ಸಭಾಂಗಣ ನಿರ್ಮಾಣಕ್ಕೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಭೂಮಿ ಪೂಜೆ ನೆರವೇರಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ರೈತರಿಗೆ ಬೆಳೆ ಸಾಲ ಚೆಕ್ ವಿತರಣೆ ನಡೆಯಿತು. ಬಿಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಚೋಳನಾಯಕನಹಳ್ಳಿ ಹನುಮಂತಯ್ಯ ಮಾತನಾಡಿ, ಶಾಸಕರ ಅನುದಾನ ಸೇರಿದಂತೆ ಬ್ಯಾಂಕಿನ ಅನುದಾನದ ಮೂಲಕ ಸಭಾಂಗಣ ನಿರ್ಮಾಣವಾಗುತ್ತಿರುವ ಕುರಿತು ವಿವರಿಸಿದರು.
ಸಹಕಾರಿ ಸಂಘ ಕೆಂಗೇರಿ ವತಿಯಿಂದ ಎರಡನೇ ಮಹಡಿ ಕಟ್ಟಡದ ಶಂಕುಸ್ಥಾಪನೆ ಹಾಗೂ ರೈತರಿಗೆ ಬೆಳೆ ಸಾಲ ವಿತರಣೆ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಈಗಾಗಲೇ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಅದೇ ರೀತಿ ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು, ಎಲ್ಲ ಮಾಜಿ ಅಧ್ಯಕ್ಷರುಗಳು, ಎಲ್ಲ ನಿರ್ದೇಶಕರುಗಳು ಮತ್ತು ರೈತರು ಎಲ್ಲರೂ ಸೇರಿ ಶಂಕುಸ್ಥಾಪನೆ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ರೈತರಿಗೆ ಈ ಸಂಘದ ವತಿಯಿಂದ 10 ಲಕ್ಷದವರೆಗೂ ಬೆಳೆ ಸಾಲವನ್ನು ನಾವು 8 ಜನ ಸದಸ್ಯರಿಗೆ ಸಾಲವನ್ನು ಕೊಡ್ತಾ ಇದ್ದೀವಿ. ಬೆಂಗಳೂರು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ವತಿಯಿಂದ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಇವತ್ತು ಈ ರೈತ ಸೇವಾ ಸಹಕಾರ ಸಂಘದ ಮುಖಾಂತರ ವಿತರಣೆ ಮಾಡಿದ್ದೀವಿ. ಸಾಲವನ್ನು ಪಡೆದಂಥವರು ಸರಿಯಾದ ಸಮಯಕ್ಕೆ ಒಂದು ವರ್ಷದಲ್ಲಿ ಸಾಲವನ್ನು ಮರುಪಾವತಿ ಮಾಡಬೇಕು. ಮರುಪಾವತಿ ಮಾಡಿದ್ರೆ ತಮಗೆ 0% ಬಡ್ಡಿ ದರದಲ್ಲಿ ಇದು ಕೊಡ್ತಾ ಇರೋದು. ಉಳಿದಂಥ ಬಡ್ಡಿ ಹಣವನ್ನು ಸರ್ಕಾರ ಸಂಘಕ್ಕೆ ಬರ್ತದೆ. ಅದರಂತೆ ಈ ಭಾಗದ ರೈತರಿಗೆ ಮಧ್ಯಮಾವಧಿ ಸಾಲ, ಕುರಿ ಸಾಲ, ಕೋಳಿ ಸಾಲ, ಹಂದಿ ಸಾಕಕ್ಕೆ ಮತ್ತು BBMP ವ್ಯಾಪ್ತಿ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಖಾತೆ ಇರತಕ್ಕಂಥ ನಿವೇಶನಗಳು ಕೂಡ ನಾವು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ವತಿಯಿಂದ ರೈತರಿಗೆ ಸಾಲವನ್ನು ಕೂಡ ಕೊಡ್ತೀವಿ. ಅದ್ರ ಉಪಯೋಗನ ತಾವೆಲ್ಲ ಪಡ್ಕೊಬೇಕು. ಮತ್ತು ಇನ್ನೂ ಅನೇಕ ಅಭಿವೃದ್ಧಿ ಈ ಕೆಂಗೇರಿ ವ್ಯವಸಾಯ ಸೇವಾ ಸಹಕಾರ ಸಂಘ ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಹಿಂದಿನ ಎಲ್ಲ ಅಧ್ಯಕ್ಷರು ಕೂಡ ಈ ಸಂಘವನ್ನು ವ್ಯವಸ್ಥಿತವಾಗಿ ಕಟ್ಟಡ ಒಂದು ಮೊದಲನೇ ಅಂತಸ್ತು ಕಟ್ಟಿ ಎರಡನೇ ಅಂತಸ್ತು ಕೂಡ ಮಾಡಿ ಮೂರನೇ ಅಂತಸ್ತಿಗೆ ಏನು ಸಭಾಂಗಣ ಮಾಡಬೇಕು, ರೈತರಿಗೆ ಜನರಲ್ ಬಾಡಿ ಮಾಡಬೇಕಾದ್ರೆ ಬೇರೆ ಹೊರಗಡೆ ಹೋಗಬೇಕು ಅನ್ನೋದನ್ನೆಲ್ಲ ಮನಗಂಡು ಇವತ್ತು ಶಾಸಕರ ಅನುದಾನದಲ್ಲಿ ಕೆಲವರು ಮುಖಂಡರುಗಳು ಕೂಡ ದಾನದ ರೂಪದಲ್ಲೂ ಹಣವನ್ನು ಕೊಟ್ಟಿದ್ದಾರೆ. ನಾನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ವತಿಯಿಂದನೂ ಕೂಡ 5 ಲಕ್ಷ ಹಣವನ್ನು ಕೂಡ ಕೊಡಿಸಿದ್ದೀನಿ. ಒಂದು ಉತ್ತಮವಾದಂಥ ಸಭಾ ಮಂಟಪವನ್ನು ಕಟ್ಟೋಕ್ಕೆ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ ಸರ್.
ರೈತ ಸಂಘದ ಮಾಜಿ ಅಧ್ಯಕ್ಷ ಆರ್ ಲಕ್ಷ್ಮಯ್ಯ ಮಾತನಾಡಿ, ಸಭಾಂಗಣ ನಿರ್ಮಾಣ ಚರ್ಚೆಯನ್ನು ಶಾಸಕರ ಮುಂದೆ ಅನುದಾನ ಕೋರಿದ್ದರ ಕುರಿತು ವಿವರಿಸಿ ದಾನಿಗಳ ಸಹಕಾರದಿಂದ ಶೀಘ್ರವೇ ಸಭಾಂಗಣ ನಿರ್ಮಾಣ ಮಾಡುವ ಭರವಸೆ ನೀಡಿದರು.
ಸಾವಿರದವರೆಗೂ ಅಧ್ಯಕ್ಷ ಆಗಿದ್ದೆ. ಆಗ ಈ ಸೊಸೈಟಿ ಸೂಪರ್ ಸೀಡಾಗಿ ಲಿಕ್ವಿಡೇಟ್ ಆಗೋಗಿತ್ತು. ಇದೇ ಶಾಂತಾರಾಮ್ ರೆಡ್ಡಿ, ನಾನು, ನಮ್ಮ ನಾರಾಯಣಪ್ಪನವರು ಎಲ್ಲ ಸೇರಿಕೊಂಡು ಅದನ್ನು MV Chandrashekhar ಮೂರ್ತಿ ನಮ್ಮ MP ಇದ್ದರು, ಕೇಂದ್ರದಲ್ಲಿ ಫೈನಾನ್ಸ್ ಮಿನಿಸ್ಟ್ರ್ ಇದ್ದರು, ಅವ್ರನ್ನ ಹಿಡ್ಕೊಂಡು ನಾನು ಅದನ್ನು ತಿರುಗಿ ರೀಸೀಡಿಂಗ್ ಮಾಡಿಸಿ ಈಗ ಒಂದು ಸ್ಥಿತಿಗತಿಗೆ ತಂದಿದ್ದೀವಿ. ಈ ಎರಡು ಮಹಡಿಗಳನ್ನ ಕಟ್ಟಿದ್ರು ಇವರು. ಕಟ್ಟಿದ್ರು ಅಂತ ಅಂದರೆ ನಮ್ಮಲ್ಲಿದ್ದಿದ್ದ ಹಣದಲ್ಲಿ ಕ್ರೋಢೀಕರಣ ಮಾಡ್ಕೊಂಡು ಕಟ್ಟಿದರು. ನಮ್ಮ ಈಗಿನ ಅಧ್ಯಕ್ಷರಾದಂಥ KV ಧರ್ಮಯ್ಯನವರು, ಹಣ ಇನ್ನೊಂದು ಏನಾನ ಮಾಡಿ ನಾವು ಈ ಜನರಲ್ ಬಾಡಿ ಮೀಟಿಂಗು ಯಾವುದಾನ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬಿಸಿಲಲ್ಲಿ ಇರೋಕ್ಕಾಗಲ್ಲ, ಅಲ್ಲಿ ಒಂದು ಏನಾನ ಒಂದು ಮಾಡಬೇಕು ಅಂದರು. ನಮ್ಮೂರಿಗೆ ಮೊನ್ನೆ ಎಷ್ಟನೇ ತಾರೀಕು, 6ನೇ ತಾರೀಕು, ಮೊನ್ನೆ 6ನೇ ತಾರೀಕು ಬಂದಿದ್ದರು ಹಾಲು ಉತ್ಪಾದಕರ ಸಹಕಾರ ಸಂಘ ಕಟ್ಟಡದ ಉದ್ಘಾಟನೆಗೆ. ಅವತ್ತಿಲ್ಲೇ ಕುಳಿತುಕೊಂಡು ಅಲ್ಲಿ ಮಾತಾಡಬೇಕಾದ್ರೆ ಒಂದು 10 ಲಕ್ಷ ನೀವು ಗ್ರ್ಯಾಂಟ್ ಕೊಟ್ಬಿಡಿ ಸ್ವಾಮಿ, ಇನ್ನು ಉಳಿದಿದ್ದೇನೋ ಅವರು ಇವ್ರನ್ನ ಬೇಡಿ ಒಂದು ಮಾಡಿ ಕಟ್ಬಿಡ್ತೀವಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ಆಗ ನಮ್ಮ BDCC ಬ್ಯಾಂಕ್ನ ಅಧ್ಯಕ್ಷರಾಗಿದ್ದರು, ಈಗ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಕೂಡ. ಇದು ತಮಿಳುನಾಡಿನಲ್ಲೂ ಅರ್ಧ ಸ್ಟೇಟ್ ನಮಗೆ ಸೇರ್ತದೆ ಒಕ್ಕಲಿಗರ ಸಂಘಕ್ಕೆ. ಅವರು 5 ಲಕ್ಷ ಕೊಟ್ಟರು. ಅದು ಸೇರಿಸಿ ಈಗ ಅವ್ರದ್ದು 10 ಒಂದು 5 15 ಆಯಿತು. ಆಮೇಲೆ ಈ 33 ಲಕ್ಷಕ್ಕೆ ಅದು ಎಸ್ಟಿಮೇಟ್ ಆಗಿದೆ. ಎಸ್ಟಿಮೇಟ್ ಆಗಿದ್ರೆ ಇನ್ನು ಉಳಿದಿದ್ದು ದುಡ್ಡು ಬೇಕಲ್ಲ, ಏನು ಮಾಡೋಣ ಅಂದರು. ಕೇಳೋಣ ದಾನ ಧರ್ಮ ಅಂತ ಕೇಳಿದ್ವಿ. ಆವಾಗ ಏನು ಮಾಡಿದ್ರು, ನಮ್ಮ ಶಿವಣ್ಣನ ಕೇಳಿದೆ, ನಮ್ಮೆಲ್ಲಪ್ಪ ಡೈರೆಕ್ಟರ್ ಮಗನ್ನ, ಅವನು 2 ಲಕ್ಷ ಕೊಡ್ತೀನಿ ಅಂದ. ಆಮೇಲೆ ನಮ್ಮ ಒಂದು ನಿಮಿಷ KV ಕೃಷ್ಣಪ್ಪನವರು, ಅವರು ರಿಯಲ್ ಎಸ್ಟೇಟ್ ಫುಲ್ ಉದ್ಯಮಿ, ಅವ್ರನ್ನ ಕೇಳಿದೆ. ನಮ್ಮ ಶಾಂತಾರಾಮ್ ರೆಡ್ಡಿ 5 ಹಾಕಯ್ಯ ಅಂದರು. ನೋಡಪ್ಪ, ಯಾರ್ಯಾರು ತೊಂದರೆ ಏನೇನಾಗೋದೋ ಒಂದು 2 ಲಕ್ಷ ಹಾಕೋಣ ಅಂತ ಈಗ 2 ಲಕ್ಷ ಆ ಕಲ್ಲಿನಲ್ಲಿ ಕೆತ್ತಿಸ್ಬಿಟ್ಟವ್ರೆ ನಮ್ಮ ಅಧ್ಯಕ್ಷರು. ನಮ್ಮ ಶಾಂತಾರಾಮ್ ರೆಡ್ಡಿಗೂ 5 ಹೇಳಿದ್ರು, ಬೇಡ ಒಂದು 2 ಹಾಕ್ರಿ ಅಂತ ಹೇಳಿ ಅವ್ರಿಗೂ 2 ಹೇಳಿದ್ವಿ. ನನ್ನ ಮಗನ ಕೇಳಿದ್ರು, ಅವರು ಒಂದು 2 ಕೊಡ್ತೀನಿ ಅಂದರು. ಆಮೇಲೆ ಇನ್ಯಾರಪ್ಪ, ಈಗ ಇನ್ನೂ ದಾನಿಗಳು ಇದ್ದಾರೆ ಕೊಡೋರು. ಆ ಕೊಡೋ ದಾನಿಗಳನ್ನ ಕಲೆಕ್ಟ್ ಮಾಡಿ ನಾವು ಈಗ ಅತಿ ಶೀಘ್ರವಾಗಿ ಆ ಬಿಲ್ಡಿಂಗ್ನ ಕಟ್ಬಿಡಬೇಕು ಮುಂದಿನ ಈ ಜನರಲ್ ಬಾಡಿ ಮೀಟಿಂಗ್ ಆಗೋಷ್ಟರಲ್ಲಿ. ಕಾರಣ ಇಷ್ಟೇ, ಇವತ್ತು ತುರ್ತು ನಾವು ಯಾಕೆ ಈ ಪೂಜಾ ಕಾರ್ಯಕ್ರಮ ಕೈಗೊಂಡು ಅಂದರೆ, ನಾಳೆ ಇಲ್ಲ ನಾಡಿದ್ದು ಕೋಡ್ ಆಫ್ ಕಂಡಕ್ಟು ನೀತಿ ಸಂಹಿತೆ ಜಾರಿಗೆ ಬರ್ತದೆ. ಅವತ್ತು ಏನೂ ಮಾಡೋಂಗಿಲ್ಲ, ಇನ್ನು 3 ತಿಂಗಳು ಏನೂ ಕೆಲಸ ಆಗಲ್ಲ. ಆದ್ದರಿಂದ ಇವತ್ತು ತುರ್ತಾಗಿ ಇದನ್ನು ನೆನ್ನೆ ಇಷ್ಟೊತ್ತಲ್ಲಿ ಏನೂ ಇಲ್ಲ ಇಲ್ಲಿ. ಹಾಗಾಗಿ ಅದನ್ನು ಕಾರ್ಯಕ್ರಮನ ನಿರೂಪಿಸಿದ್ದೀವಿ. ತಾವೆಲ್ಲರೂ ಬಂದಿರೋದಕ್ಕೆ ಬಹಳ ಸಂತೋಷ. ಇದಕ್ಕೆಲ್ಲರೂ ಆರೈಸ್ರಿ, ಬೇಗ ಆಗಲಿ. 3ನೇ ಸೆಪ್ಟೆಂಬರು ಅಷ್ಟೊತ್ತಿಗೆ ಇಲ್ಲಿ ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕು. ಆದಷ್ಟು ಬೇಗ ಕಟ್ಟಿಬಿಡಲಿ ಅಂತ ನಾವು ಆಶಿಸ್ತಾ ನಿಮ್ಮೆಲ್ಲರೂ ಬಂದಿರೋದಕ್ಕೆ.
ರೈತ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಕೆ ವಿ ಧರ್ಮಯ್ಯ ಮಾತನಾಡಿ, ಶಾಸಕ ಸೋಮಶೇಖರ್ ಹಾಗೂ ಡಿ ಹನುಮಂತಯ್ಯನವರ ಸಹಕಾರದಿಂದ ಹಲವಾರು ರೈತರ ಸೇವಾ ಕಾರ್ಯಗಳನ್ನು ನಡೆಸಿರುವುದಾಗಿ ತಿಳಿಸಿದರು.
ಎರಡನೇ ಮಹಡಿಯ ನಮ್ಮ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರವರು ಸುಮಾರು 10 ಲಕ್ಷದಷ್ಟು ಅನುದಾನ ಕೊಟ್ಟಿದ್ದಾರೆ. ಅವರ ಅನುದಾನ ಅಡಿಯಲ್ಲಿ ನಾವು ಇವತ್ತು ಪೂಜೆ ಇಟ್ಕೊಂಡಿದ್ವಿ, ಪೂಜೆ ಮಾಡಿದ್ವಿ. ಮತ್ತು ನಮ್ಮ ರೈತರಿಗೆಲ್ಲನೂ ಬಡ್ಡಿರಹಿತವಾದ ಬೆಳೆ ಸಾಲ ಚೆಕ್ ವಿತರಣೆ ಕೂಡ ಸಹ ಮಾಡ್ತಾಯಿದ್ದೀವಿ. ಈಗ ಸುಮಾರು ನಾವು ಇಲ್ಲಿವರೆಗೆ ನಮ್ಮ ಶಾಸಕರ ಸಹಾಯ ಸಹಕಾರ ಮತ್ತು ನಮ್ಮ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಹನುಮಂತಯ್ಯಪ್ಪರವರ ಸಹಾಯದಿಂದ ಸುಮಾರು 1.5 ಕೋಟಿ 2 ಕೋಟಿವರೆಗೂ ಬೆಳೆ ಸಾಲ ಕೊಟ್ಟಿದ್ದೀವಿ ಇದುವರೆಗೂ. ಆಮೇಲೆ ಸ್ತ್ರೀಶಕ್ತಿಗೆ ಸುಮಾರು 25 ಲಕ್ಷ 30 ಲಕ್ಷದವರೆಗೂ ಹಣ ಕೊಟ್ಟಿದ್ದೀವಿ. ಈಗ ಮತ್ತೆ ನಮ್ಮ ಶಾಸಕರು 10 ಲಕ್ಷ ಕೊಟ್ಟು ಅನುದಾನ ಕೊಟ್ಟಿದ್ದರು, ಅದನ್ನು ಹಾಕಿ ನಾವೀಗ ಮೇಲ್ಗಡೆ ಎರಡನೇ ಮಹಡಿಯನ್ನು ಕಟ್ತಾ ಇದ್ದೀವಿ. ಮತ್ತು ನಮ್ಮ ಹನುಮಂತಪ್ಪವರು ಬಿಡಿಸಿಸಿ ಬ್ಯಾಂಕಿಂದ ಸುಮಾರು ಒಂದು 5 ಲಕ್ಷವರೆಗೂ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ನಮ್ಮ ಮಾರ್ಗದರ್ಶಕರಾಗಿ ನಮ್ಮ ಲಕ್ಷ್ಮಯ್ಯನವರು ಸಹ ನಮಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮ ಸಹಕಾರ ಸಂಘದ ನಮ್ಮ ನಿರ್ದೇಶಕರುಗಳು ಮತ್ತು ನಮ್ಮ ಎಲ್ಲ ಹಿರಿಯರು ತುಂಬ ಸಹಕಾರ ಕೊಡ್ತಾಯಿದ್ದಾರೆ. ಆದ್ದರಿಂದ ನಾವು ಈಗ ಇದೊಂದು ಪ್ರಾರಂಭ ಮಾಡಿದ್ದೀವಿ.
ಕೃಷಿ ಪತ್ತಿನ ಸಹಕಾರ ಸಂಘ ಅಂತೇಳಿ ಈಗ ನಮ್ಮ ಸಹಕಾರ ಸಂಘದ ಹೆಸರು ಬದಲಾವಣೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತೇಳಿ ಬದಲಾವಣೆ ಆಗುತ್ತೆ. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರದ ಒಂದು ಗೈಡ್ಲೈನ್ಸ್ ಅಲ್ಲಿ ನಾವು ಅದನ್ನ ಬದಲಾವಣೆ ಮಾಡ್ತಾ ಇದೀವಿ. ಅದಕ್ಕೆಲ್ಲರಿಗೂ ತಮಗೆ ತಿಳಿಸ್ತಾ ಇದ್ದೀವಿ. ಈ ದಿನ ನಮ್ಮ ರೈತ ಸೇವಾ ಸಹಕಾರ ಸಂಘದ ವತಿಯಿಂದ ಈಗಾಗಲೇ ಸುಮಾರು ರೈತರಿಗೆ ಸುಮಾರು 1 ಕೋಟಿ ಹತ್ತತ್ರ ಕೊಟ್ಟಿದ್ದೀವಿ. 1 ಕೋಟಿ ಹತ್ತತ್ರ ಕೃಷಿ ಸಾಲವನ್ನ.
ಮಾತರಂ ಶ್ರಿಯಂ ವಾಸಯ ಮೇ ಕುಲೇಂ ಆರ್ದ್ರಾಂ ಪುಷ್ಕರಣೀಂ ಪುಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಸಮರ್ಪಯಾಮಿ. ಪರಿಮಳ ಕುಸುಮಾಕ್ಷತಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದೇವತಾ ರಕ್ಷಾಂ ಶಿರ ಯಾರು ಅಕ್ಷತೆ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನ ಸಂಬನ್ನೋತಿಭಿಃ ಸಾಧನಂ.
ಸೈಡ್ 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 ಅಣ್ಣ, ಹಿಂಗ ಅಡ್ಡ ಅಡ್ಡ ಬರ್ಬೇಡಣ, ಹಿಂಗ್ ಬರೋಣ. ಹಿಂದೆ ಬರೋಣ, ಹಿಂದೆ ಬರೋಣ, ಎಲ್ಲರಿಗೂ ಬರ್ತದೆ ಅಣ್ಣ. ಒಂಚೂರು ಈ ಕಡೆ ಬರೋಣ, ಒಂಚೂರು ಹಿಂಗ್ ಹೋಗೋಣ, ಹಿಂದೆ ಬರಮ್ಮ, ಹಿಂಗ್ ಬಂದ್ ಬರೋಣ.
ಇರ್ಲಿ ಬರ್ರಿ,
ಹಿಂದೆ ನಿಂತ್ಕೊಳ್ಳಿ ಗುರು, ಹಿಂದೆ ನಿಂತ್ಕೊ ಗುರು.
ಆಗಲ್ಲ.
ಸ್ವಲ್ಪ
ಮೇಡಮ್.
ರತ್ನಮ್ಮ, ನೀವು
Sarayya CH,
ಬನ್ನಿ, ಸ್ವಲ್ಪ ಕಾಣಿಸ್ತಾ ಇಲ್ಲ ನೀವು.
Nagaraju son of late Chikki
ಸ್ವಲ್ಪ ಈ ಕಡೆ
ಈ ಕಡೆ ನೋಡಪ್ಪ, ಈ ಕಡೆ ನೋಡಪ್ಪ.
ಎಲ್ಲ ಬಂದ್ರ.
ಮಾಡ್ತಾ ಇದ್ದೇವೆ.
ಒಳ್ಳೆ
ಇರ್ಲಿ ಎಲ್ಲಿ
ಬರ್ರಿ.
ತಾಯಿ ಬರೋ ಯವ್ವ,
ಫೋಟೋ ಎತ್ಕೊಳ್ಳೋ.
ಎಲ್ಲ ಚಪ್ಪಾಳೆ ತಟ್ರಿ. ಭಕ್ತರು ಬೆಂಬಲವನ್ನ ನೀಡ್ತಾ ಇರ್ತಕ್ಕಂಥ ಕೆ ವಿ ಕೃಷ್ಣಪ್ಪನವರಿಗೆ ನಮ್ಮ ಸಂಘದ ವತಿಯಿಂದ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯ ನಿರ್ದೇಶಕರಾಗಿರ್ತಕ್ಕಂಥ ನಾರಾಯಣಪ್ಪನವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸನ್ಮಾನ. ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಿವಣ್ಣನವರಿಗೆ ಮಾಲಾರ್ಪಣೆ ನಮ್ಮ ಪುಟ್ಟೇಗೌಡರಿಂದ.
ಸಮಾರಂಭದಲ್ಲಿ ಉಪಾಧ್ಯಕ್ಷರಾದ ಸವಿತಾ ಎನ್ ಸತ್ಯನಾರಾಯಣ, ಶಾಂತಾರಾಮರೆಡ್ಡಿ, ಕೆಮ್ಮಲ್ಲಯ್ಯ, ಯಲ್ಲಪ್ಪ, ಅನಿಲ್ ಕುಮಾರ್, ರಾಮಸಂಜೀವಯ್ಯ, ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಹಲವರ ಹೆಸರುಗಳು ಪ್ರಸ್ತಾಪವಾಗುತ್ತಿವೆ. ಆದರೆ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಬಂಟರಿಂದ ಅಪ್ರತಿಮ ರಾಜಕಾರಣಿ ಡಿ ವಿ ಸದಾನಂದಗೌಡರು ಪಕ್ಷ ನಿಷ್ಠಾವಂತ ಧೀಮಂತ ಪ್ರಾಮಾಣಿಕ ನಾಯಕ, ಅವರಿಗೆ ಟಿಕೆಟ್ ನಿರಾಕರಿಸಬಾರದು ಎಂದು ಸಾಮಾನ್ಯ ಕಾರ್ಯಕರ್ತರು ಎನ್ನುವ ಹೆಸರಿನಲ್ಲಿ ವಾಟ್ಸ್ಆ್ಯಪ್ ಸಂದೇಶಗಳನ್ನು ಹರಿದುಬಿಡಲಾಗುತ್ತಿದೆ. ಸೋಮಶೇಖರ್ ಅವರ ಬಲಗೈ ಬಂಟರುಗಳೇ ಈ ರೀತಿಯ ಸಂದೇಶಗಳನ್ನು ಕಳುಹಿಸುತ್ತಿರುವುದು ರಾಜಕೀಯದ ಮಾತುಕತೆಗಳಿಗೆ ಆಸ್ಪದವಾಗಿದೆ. ಕೆಂಗೇರಿ ಉಪನಗರದ ಗಾಂಧಿನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಪಕ್ಕದಲ್ಲಿ ಇರುವ ಆಟದ ಮೈದಾನವನ್ನು ಮಕ್ಕಳ ಪಾರ್ಕ್ ಎಂದು ಘೋಷಿಸಿ ಸ್ಥಳ ಲೋಕಾರ್ಪಣೆಯನ್ನು ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ನೆರವೇರಿಸಿದರು. ಕೆಂಗೇರಿ ಪುರಸಭೆಯ ಮಾಜಿ ಅಧ್ಯಕ್ಷ ಕೆಆರ್ ಸತ್ಯನಾರಾಯಣ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಚಾಮುಂಡಿ ಶಿವಕುಮಾರ್ ನೇತೃತ್ವದಲ್ಲಿ ಆಟದ ಮೈದಾನ ಸ್ವಚ್ಛತೆ ಸೇರಿದಂತೆ ಹಲವು ದಾನಿಗಳ ಸಂಪರ್ಕದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಶಾಸಕ ಎಸ್ ಟಿ ಸೋಮಶೇಖರ್ ರಾಜಕೀಯ ಜಂಜಾಟ ಮರೆತು ಕೆಲ ನಿಮಿಷಗಳ ಕಾಲ ಪುಟಾಣಿ ಮಕ್ಕಳೊಂದಿಗೆ ಬಾಲ್ ಹಾಗೂ ರಿಂಗ್ ಆಡುವ ಮೂಲಕ ಆಟಗಾರರಾಗಿದ್ದರು. ಸೋಮಶೇಖರ್ ಹಾಕಿದ ಬಾಲಿನ ಕೆಲ ಮಕ್ಕಳು ಕ್ಯಾಚ್ ಹಿಡಿಯುವಲ್ಲಿ ವಿಫಲರಾದರೆ ಎಲ್ಲ ಮಕ್ಕಳು ಹಾಕಿದ ಬಾಲನ್ನು ಸೋಮಶೇಖರ್ ಕ್ಯಾಚ್ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದರು. ಸಮಾರಂಭದಲ್ಲಿ ಹಲವು ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಜಾಸ್ತಿ ಇದ್ದಾರೆ. ಆ ಮಕ್ಕಳಿಗೂ ಈ ಪಾರ್ಕಿಂಗ್ ಅನುಕೂಲ ಆಗ್ತದೆ. ಸಾಯಿ ಕಟ್ಟುವ ಮೂಲಕ ಒಂದು ವಂದನೆ ಹೇಳ್ಬೇಕಾಗ್ತದೆ. ಯಾರು ಏನೇ ಟೀಕೆ ಮಾಡ್ಕೊಳ್ಳಿ, ನಮ್ಮ ರಾಜಕೀಯ ಅನ್ಕೊಳ್ಳಿ, ಕೆಲಸದಲ್ಲೂ ನಾವು ಕೈ ಜೋಡಿಸಿ ದುಡಿತೀವಿ, ಕೆಲಸಕ್ಕೆ ನಾವು ಜೊತೆಯಾಗಿರ್ತೀವಿ ಅಂತ ಎಲ್ಲರ ಮುಖಾಂತರ ಈ ಮುಖಾಂತರ ಭರವಸೆ. ನಮ್ಮ ಶಾಸಕರಿಗೆ ಒಂದು ನಿಮ್ಮ ಕೆಂಗೇರಿ ಜನರ ಪರವಾಗಿ ಕೆ.ಆರ್. ಸಜ್ಜನ್ ಅವರು ಸನ್ಮಾನ ಮಾಡ್ತಾರೆ ಎಲ್ಲರೂ. ನೋಡಿದ್ರ ಪೂಜಾರ ರೆಡಿ ಮಾಡಿ ಅವರು ಮೇಡಮ್ ಪೂಜಾರ ಅಂತ.
ವೈ ವೈ ಅವರ ಈ ಕಡೆ ಬಂದು ಚೆನ್ನಾಗಿತ್ತು.
ಬಂದ್ರೆ ಪೇಪರ್ ಅವರು ಪಾಪ ಒಂದು ಹೋರಾಟ ಮಾಡೋರು, ದುಡ್ಡವರು ಯಾರು ಇಲ್ಲ ಪೇಪರ್ ಅವ್ರ ಪರವಾಗಿ.
ವ್ಯಾಪಾರ ಯಾರು ಕೇಳಲ್ಲ.